ಇವತ್ತಿನ ಸಂಚಿಕೆಯಲ್ಲಿ ಮತ್ತಷ್ಟು ಸೂಪರ್ ಫುಡ್ಸ್ ನಮ್ಮ ಶಾರೀರಿಕ ಶಕ್ತಿಯನ್ನು ಹೇಗೆ ಹೆಚ್ಚು ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋಣ. ಮುಂದಿನ ನ್ಯಾಚುರಲ್ ಸಪ್ಲಿಮೆಂಟ್ ಖರ್ಜೂರ. ayurveda ಶಾಸ್ತ್ರದಲ್ಲಿ ಚರಕ ಋಷಿಯವರು ಖರ್ಜೂರದ ಬಗ್ಗೆ ಈ ರೀತಿಯಾಗಿ ವರ್ಣನೆ ಮಾಡಿರುವಂಥದ್ದು. ಮಧುರಂ ಬೃಂಹಣಂ ವೃಷ್ಯಂ ಖರ್ಜೂರಂ ಗುರು ಶೀತಲಂ ಕ್ಷಯೇ ಅಭಿಘಾತೆ ದಾಹೆ ಚ ವಾತಪಿತ್ತೇ ಚ ತದ್ವತಂ. ಇದು ವಾತಪಿತ್ತ ಪ್ರಕೃತಿಯವರು ಅಥವಾ ವಾತಪಿತ್ತ ವಿಕಾರದಿಂದ ಉಂಟಾದಂತಹ ಯಾವುದೇ ರೀತಿಯಾದಂತಹ ಕಾಯಿಲೆಗಳಿದ್ರೂ ಕೂಡ ಖರ್ಜೂರ ಬಹಳ ಉಪಯುಕ್ತ ಅಂತ ಹೇಳಿರುವಂಥದ್ದು. ಇದು ಮಧುರ ರಸ, ಸ್ವೀಟ್ ಇನ್ ಟೇಸ್ಟ್ ಆಗಿರುವಂಥದ್ದು. ನೀವು ಮನೆಯಲ್ಲಿ ಸಕ್ಕರೆ ಬದಲು ಖರ್ಜೂರನ ಒಂದು ಸಪ್ಲಿಮೆಂಟ್ ಆಗಿ ಕೂಡ ತಾವು ಬಳಕೆ ಮಾಡ್ಕೊತಾ ಬರ್ಬೋದು ವೀಕ್ಷಕರೇ. ಈ ಖರ್ಜೂರ ಬಲ್ಯ ಮತ್ತೆ ಬೃಂಹಣಂ ಅಂತ ಹೇಳ್ತಾರೆ. ಇದು ಒಂದು ರೀತಿಯಾದಂತಹ ನರಿಶ್ಮೆಂಟ್. ಯಾರಿಗೆ ಹೊರಗಿನಿಂದ ಬಂದು ಸುಸ್ತಾಗಿರುತ್ತೆ, ಆಯಾಸ ಆಗಿರುತ್ತೆ, ಆ ಸಮಯದಲ್ಲಿ ಈ ಖರ್ಜೂರನ ಸೇವನೆ ಮಾಡಿದ್ರೆ ಆ ಸುಸ್ತು ಕೂಡ ನಿವಾರಣೆ ಆಗಿರುವಂಥದ್ದನ್ನ ನಾವು ಖರ್ಜೂರ ಸೇವನೆಯಿಂದ ನೋಡಬಹುದು. ಮತ್ತೆ ಇದು ಏನ್ ಹೇಳ್ತಾರೆ, ಕ್ಷಯ ವಿಕಾರ ಅಂದ್ರೆ ಮಸಲ್ಸ್ ಕ್ಷೀಣತೆ ಆಗಿದ್ರೆ, ಡಿಜನರೇಷನ್ಸ್ ಏನಾದರೂ ಆಗ್ತಾ ಬಂದ್ರೆ ಇದು ಕೂಡ ಖರ್ಜೂರ ಸೇವನೆಯಿಂದ ಅದು ಕೂಡ ಕಡಿಮೆ ಆಗೋದನ್ನ ನಾವು ನೋಡೋ ನೋಡ್ತಾ ಬರ್ಬೋದು. ಇದು ನಾವು ಇನ್ನ ಹೇಗೆ ಸೇವನೆ ಮಾಡಬೇಕು ಖರ್ಜೂರ? ಇದು ಒಂದು ಎರಡರಿಂದ ಮೂರು ಖರ್ಜೂರ ತಾವು ರಾತ್ರಿ ಚೆನ್ನಾಗಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಇದನ್ನ ಸೇವನೆ ಮಾಡ್ಬೋದು. ಇಲ್ಲ ಅಂದ್ರೆ ಚೆನ್ನಾಗಿ ನೆನೆಸಿಟ್ಟದಂತಹ ಖರ್ಜೂರನ ಹಾಲಿನಲ್ಲಿ ಬೇಯಿಸಿ ಇದನ್ನು ಕೂಡ ಸೇವನೆ ಮಾಡ್ತಾ ಹೋಗ್ಬೋದು. ಇದು ಕೆಲವರು ಅಂದ್ಕೋತಾರೆ ಖರ್ಜೂರ ಉಷ್ಣವೀರ್ಯನ ಅಂತ. ಉಷ್ಣವೀರ್ಯ ಅಲ್ಲ ಖರ್ಜೂರ, ಇದು ಶೀತವೀರ್ಯ. ಹಾಗಾಗಿ ಪಿತ್ತ ಪ್ರಕೃತಿಯವರು ಕೂಡ ಈ ಒಂದು ಖರ್ಜೂರನ ಸೇವನೆ ಮಾಡ್ಕೊಂತ ಹೋಗ್ಬೋದು. ಇದು ಸರಹ ಅಂತ ನಾನು ಶ್ಲೋಕದಲ್ಲಿ ಹೇಳಿದೆ. ಅಂದ್ರೆ ಸರಾಗವಾಗಿ ಒಂದು ಮೋಷನ್ಸ್ ಏನಿರುತ್ತೆ ಇದನ್ನ ಸೇವನೆ ಮಾಡಿದ್ರೆ ಈಸಿಯಾಗಿ ಆಗುತ್ತೆ. ಸ್ನಿಗ್ಧತೆಯನ್ನ ಉಂಟು ಮಾಡುತ್ತೆ, ದೇಹದಲ್ಲಿ ಲೂಬ್ರಿಕೇಶನ್ ಉಂಟು ಮಾಡುತ್ತೆ. ಹೆಚ್ಚಾಗಿ ಒಂದು calcium, minerals, fibres, anti oxidants ಇದರಲ್ಲಿ ಹೇರಳವಾಗಿ ಇರೋದ್ರಿಂದ ಇದು ಒಂದು ಅತ್ಯದ್ಭುತವಾದಂತಹ ಒಂದು ನ್ಯಾಚುರಲ್ ಸಪ್ಲಿಮೆಂಟ್ ವೀಕ್ಷಕರೇ. ಇದನ್ನು ನಾ ಹೇಳಿದ ರೀತಿಯಲ್ಲಿ ಒಂದು ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡ್ಕೊಂತ ಬಂದರೆ ನಿಮ್ಗೆ ಇವೆಲ್ಲ ಒಂದು ಬೆನಿಫಿಟ್ಸು ಸಿಗ್ತಾ ಹೋಗುವಂಥದ್ದು. ಮುಂದಿನ ನ್ಯಾಚುರಲ್ ಸಪ್ಲಿಮೆಂಟ್ ಬಾಳೆಹಣ್ಣು. ಭಾವಪ್ರಕಾಶ ನಿಘಂಟುನಲ್ಲಿ ಈ ಹಣ್ಣಿನ ಬಗ್ಗೆ ಈ ರೀತಿಯಾದಂತಹ ವರ್ಣನೆ ನೀಡಿರುವಂಥದ್ದು. ಪಕ್ವಂ ಸ್ವಾದು ಹಿಮಂ ಪಾಕೆ ಸ್ವಾದು ವೃಶ್ಯಶ್ಚ ಬೃಂಹಣಂ. ಅಂದರೆ ಈ ಯಾರಿಗೆ ಆಹಾರ ಸೇವನೆ ಮಾಡೋದಕ್ಕೆ ಮನಸ್ಸಿರೋದಿಲ್ಲ ಅಥವಾ ರುಚಿ ಇರೋದಿಲ್ಲ, ಸೊ ಹಾಗಾಗಿ ಈ ಹಣ್ಣು ಬಹಳ ಉಪಯುಕ್ತ ಉಪಯುಕ್ತ ಆಗುವಂಥದ್ದು. ಇದು ರುಚಿಕರ ಅಂತ ಹೇಳಿರುವಂಥದ್ದು. ಇದು ಬಲ್ಯ ಮತ್ತು ಬೃಂಹಣ, ನರಿಶ್ಮೆಂಟ್ ಕೊಡುವಂಥದ್ದು, ರಸ ರಕ್ತ ಮಾಂಸ ಧಾತುವನ್ನು ದೇಹದಲ್ಲಿ ಹೆಚ್ಚು ಮಾಡುವಂಥದ್ದು ಈ ಹಣ್ಣು ವೀಕ್ಷಕರೇ. ಇದು ಶೀತವೀರ್ಯ. ಮತ್ತು ಎಷ್ಟೇ ಹಣ್ಣು ಒಳ್ಳೇದಾಗಿದ್ರು ಕೂಡ ಇದರ ಸೇವನೆ ತಾವುಗಳು ಹೆಚ್ಚಾಗಿ ಮಾಡ್ಬೋದು. ಕೆಲವೊಂದು ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಒಳ್ಳೇದು ಅಂದ್ಕೊಂಡು ನಾಲ್ಕರಿಂದ ಐದು ಹಣ್ಣುಗಳನ್ನು ಸೇವನೆ ಮಾಡ್ತಾರೆ. ಅದ್ರ ಬದಲು ಒಂದರಿಂದ ಎರಡು ಹಣ್ಣನ್ನು ಸೇವನೆ ಮಾಡಿದ್ರೆ ಇದು ಒಳಿತು. ಯಾಕೆಂದರೆ ಇದು ಸ್ವಲ್ಪ ಜೀರ್ಣ ಆಗಲಿಕ್ಕೆ ನಿಧಾನ ಆಗುವಂಥದ್ದು ಸ್ವಲ್ಪ, ಹಾಗಾಗಿ ಕಡಿಮೆ ಪ್ರಮಾಣದಲ್ಲಿ ಈ ಹಣ್ಣನ್ನು ಸೇವನೆ ಮಾಡುವಂಥದ್ದು. ಇನ್ನು ಇದು ಕಫ ಕೂಡ ಹೆಚ್ಚು ಮಾಡೋದ್ರಿಂದ ತಾವು ಯಾವಾಗ ಸೇವನೆ ಮಾಡಬೇಕು? ಕಫ ಪ್ರಕೃತಿಯವರು ಸ್ಪೆಸಿಫಿಕಲಿ ಬೆಳಗ್ಗೆ ಸಮಯದಲ್ಲಿ, ಅಂದರೆ six A M to ten A M ಏನಿರುತ್ತಲ್ಲ ಬೆಳಗಿನ ಸಮಯ, ಆ ಸಮಯದಲ್ಲಿ ಕಫ ಪ್ರಕೃತಿಯವರು ಇದನ್ನು ಸೇವನೆ ಮಾಡಬಾರ್ದು. ಕಡಿಮೆ ಪ್ರಮಾಣದಲ್ಲಿ ತಾವುಗಳು ಸೇವನೆ ಮಾಡ್ತಾ ಹೋಗುವಂಥದ್ದು. ಇನ್ನು ಬಾಳೆಹಣ್ಣನ್ನು ಹಾಲಿನ ಜೊತೆ ಸೇವನೆ ಮಾಡಬಾರ್ದು. ಇದನ್ನು ವಿರುದ್ಧ ಆಹಾರ ಅಂತ ayurveda ಶಾಸ್ತ್ರದಲ್ಲಿ ಹೇಳಿರುವಂಥದ್ದು. ಅದ್ರ ಬದಲು ತಾವು ತುಪ್ಪ ಅಥವಾ ಜೇನುತುಪ್ಪದಲ್ಲಿ ಬೆರೆಸಿ ಸೇವನೆ ಮಾಡಿದ್ರೆ ಇದು ಅಗ್ನಿಯನ್ನ ವೃದ್ಧಿ ಮಾಡುತ್ತೆ, ಜೀರ್ಣ ಮಾಡ್ಕೊಳ್ಳೋದಕ್ಕೂ ಕೂಡ ಬಹಳ ಸುಲಭವಾಗುವಂಥದ್ದು. ಇವತ್ತು ನಾವು ಚರ್ಚೆ ಮಾಡಿರುವಂತಹ ಈ ಒಂದು ನಾಲ್ಕು ನ್ಯಾಚುರಲ್ ಸಪ್ಲಿಮೆಂಟ್ಸ್ ಏನಿದೆ, ರಸಾಯನ ಚೂರ್ಣ ಆಗಿರ್ಬೋದು, ಉದ್ದಿನ ಬೇಳೆ, ಖರ್ಜೂರ, ಬಾಳೆಹಣ್ಣು, ಈ ಎಲ್ಲ ಒಂದು ನ್ಯಾಚುರಲ್ ಸಪ್ಲಿಮೆಂಟ್ಸ್ನ ಒಂದು ಸರಿಯಾದ ಕಾಂಬಿನೇಷನ್ಸ್ನಲ್ಲಿ ತಾವು ತೆಗೆದುಕೊಂಡು ಸರಿಯಾದ ಪ್ರಮಾಣದಲ್ಲಿ ತಾವು ಸೇವನೆ ಮಾಡ್ತಾ ಬಂದರೆ ನಿಮಗೆ ಖಂಡಿತವಾಗ್ಲೂ ಒಂದು ಶಾರೀರಿಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಬೋನ್ ಸ್ಟ್ರೆಂತ್ ಹೆಚ್ಚು ಮಾಡುತ್ತೆ, ಮಸಲ್ ಸ್ಟ್ರೆಂತ್ ಹೆಚ್ಚು ಮಾಡುತ್ತೆ. ನಿಮಗೆ ಐವತ್ತು ವರ್ಷ ಆದರೂ ಕೂಡ ಒಂದು ಫಿಫ್ ಟ್ವೆಂಟಿ ಫೈವ್ ಇಯರ್ಸ್ ಅಷ್ಟು ನಿಮಗೆ ಶಕ್ತಿ ಬರುವಂತಹ ಒಂದು ಸಾಮರ್ಥ್ಯ ಈ ನಾನು ಹೇಳಿರುವಂತಹ ಎಲ್ಲ ಒಂದು ನ್ಯಾಚುರಲ್ ಸಪ್ಲಿಮೆಂಟ್ಸಲ್ಲಿ ತಮಗೆ ಸಿಗುವಂಥದ್ದು. ಇವತ್ತಿನ ಸಂಚಿಕೆಯಲ್ಲಿ ನಾವು ಹೇಳಿರುವಂಥ ನ್ಯಾಚುರಲ್ ಸಪ್ಲಿಮೆಂಟ್ಸ್ ತಾವೆಲ್ಲ ಅರ್ಥಕೊಂಡು ಸರಿಯಾದ ರೀತಿಯಲ್ಲಿ ಸೇವನೆ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ ವೀಕ್ಷಕರೇ. ನಮಸ್ಕಾರ.